ಶರಾವತಿ ಸಂತ್ರಸ್ತರ ಅಂಬಾರಗೋಡ್ಲು ಕಳಸವಳ್ಳಿ ಸೇತುವೆ ನಿರ್ಮಾಣ ಸಮಿತಿಯ ಹೋರಾಟಕ್ಕೆ, ಸೇತುವೆ ನಿರ್ಮಾಣ ಸಮಿತಿಯ ಹೋರಾಟಕ್ಕೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ. ಆತ್ಮೀಯ ಬಂಧುಗಳೇ, ಇವತ್ತು ನಾವು 14ನೇ ತಾರೀಕು ಸಾಗರದಲ್ಲಿ ನಡೀತಕ್ಕಂತಹ ಅತ್ಯಂತ ಶರಾವತಿ ಸಂತ್ರಸ್ತರ ಮಂಗಮಯವಾದಂತಹ ದಿನದಂದು ಕಾತರದಿಂದ ಕಾಯ್ತಾ ಇದ್ದೇವೆ. ಹೋರಾಟ ಸಮಿತಿಯ ಪರವಾಗಿ ಇವತ್ತು ನಾವು ಪೂರ್ವಭಾವಿ ಸಭೆಯನ್ನು ಸೇರಿದ್ದೇವೆ. ಹೋರಾಟ ಸಮಿತಿಯ ಪರವಾಗಿ ಇವತ್ತು ಪೂರ್ವಭಾವಿ ಸಭೆಯನ್ನು ಸೇರಿದ್ವಿ. ಎಲ್ಲ ರಾಜಕೀಯ ಪಕ್ಷದ ಮುಖಂಡರುಗಳು, ಕ್ಷೇತ್ರದ ಚೌಡಮ್ಮ ದೇವಸ್ಥಾನ ಟ್ರಸ್ಟಿನ ಜನರಲ್ ಸೆಕ್ರೆಟರಿ ಆಗಿರ್ತಕ್ಕಂತಹ ರವಿಕುಮಾರ್ ರವರು, ಎಲ್ಲ ನಮ್ಮ ಸ್ನೇಹಿತರು ಸೇರಿ, ಮಾತೆಯರು ಸೇರಿ ಎಲ್ಲ ತೀರ್ಮಾನ ಮಾಡಿದ್ದೇವೆ. ಇದೇ ಬರುವ 14ನೇ ತಾರೀಕು ನಡೀತಕ್ಕಂತಹ ಸಾಗರದಲ್ಲಿ ನಡೀತಕ್ಕಂತಹ ಶರಾವತಿ ಸಂತ್ರಸ್ತರ ಬಹುದಶಕದ ಬೇಡಿಕೆಯಾಗಿದ್ದಂತಹ ಅಂಬಾರಗೋಡ್ಲು ಕಳಸವಳ್ಳಿ ಸೇತುವೆ, ಸಿಗಂದೂರು ಸೇತುವೆ ಬ್ರಾಕೆಟ್ ಅಲ್ಲಿ ಕರೀತಾ ಇದ್ದೀವಿ ನಾವು. ಅದರ ಉದ್ಘಾಟನೆಗೆ ನಾವೆಲ್ಲ ಪಾಲ್ಗೊಳ್ಬೇಕು. ನಾನು ಮನೆಯನ್ನ ಬೀಗ ಹಾಕೊಂಡು ಮಕ್ಕಳನ್ನು ಕರ್ಕೊಂಡು ನಾವೆಲ್ಲ ಆ ಸಂದರ್ಭದಲ್ಲಿ ಅಲ್ಲಿ ಉಪಸ್ಥಿತರಿರೋಣ. ಶರಾವತಿ ಸಂತ್ರಸ್ತರ 50 ವರ್ಷದ ಶಾಪ ವಿಮೋಚನೆಯ ಅತ್ಯಂತ ಮಂಗಳಮಯವಾದಂತಹ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸೋಣ. ಊರಿನ ಹೊರಗಡೆ ಇರ್ತಕ್ಕಂತಹ ಕೆಲಸದಲ್ಲಿ ಇರ್ತಕ್ಕಂಥ ಮಕ್ಕಳು, ಕರೂರು ಹೋಬಳಿ ಯಾರಿಗೆ ತವರು ಮನೆಯೋ ಆ ತಾಯಂದ್ರು, ನಮ್ಮೂರಿನ ಎಲ್ಲ ಜನ, ಶಾಲೆಗೆ ಹೋಗುವ ಮಕ್ಕಳಿಂದ ಹಿಡಿದು ಎಲ್ಲರೂ ಕೂಡ ನಾವು ಇದೊಂದು ಊರ ಹಬ್ಬದ ರೀತಿಯಲ್ಲಿ, ದೀಪಾವಳಿಯಲ್ಲಿ ದೊಡ್ಡಬ್ಬ ಅಂತ ಕರಿತೇವೆ ನಾವು, ದೊಡ್ಡಬ್ಬವ ರೀತಿಯಲ್ಲಿ ನಾವು ಅಲ್ಲಿ ಹೋಗಿ ಪಾಲ್ಗೊಳ್ಳೋಣ. ಯಾರೂ ಈ ಕಾರ್ಯ ಆಗದೇ ಇಲ್ಲ ಅಂತ ನಾವು ಭಾವಿಸಿದ್ದೇವೋ, ಅಸಾಧ್ಯವಾದಂತಹ ಕಾರ್ಯವನ್ನ ಯಾರು ಮಾಡಿಕೊಟ್ಟಿದ್ದಾರೋ ಅವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸೋಣ ಅಂತ ಹೇಳ್ತಕ್ಕಂತಹ ಸಂದೇಶದೊಂದಿಗೆ ಇವತ್ತಿನ ನಮ್ಮ ಸಭೆಯನ್ನ ಮಾಡಿದ್ದೇವೆ. ನಾಳೆ ಇನ್ನೆರಡು ಪಂಚಾಯತಿನಲ್ಲಿ ಮಾಡ್ತೇವೆ. ನಮ್ಮೆಲ್ಲ ನಾಯಕರುಗಳು ಬೆಂಬಲ ಕೊಟ್ಟಿರೋ ನಮ್ಮ ಜೊತೆಗೆ ಉಪಸ್ಥಿತರಿರ್ತಾರೆ. ನಾವೆಲ್ಲ ಸೇರಿ ಆ ಚಟುವಟಿಕೆಯನ್ನು ಮಾಡೋಣ ಹೇಳ್ತಕ್ಕಂಥ ವಿನಂತಿಯೊಂದಿಗೆ ಇದೇ ಬರುವ 14ನೇ ತಾರೀಕು ನಾವು ಊರಿನ ಜನ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಊರಿನ ಹಬ್ಬದ ರೀತಿಯಲ್ಲಿ ಹೋಗಿ ಸಾಗರದಲ್ಲಿ ಭಾಗವಹಿಸಬೇಕು ಅಂತ ಹೇಳ್ತಕ್ಕಂಥ ಒಂದು ಸಾರ್ವಜನಿಕ ವಿನಂತಿಯನ್ನ ಈ ಸಂದರ್ಭದಲ್ಲಿ ನಿಮ್ಗೆ ನಾನು ಮಾಡೋದಕ್ಕೆ ಇಷ್ಟಪಡ್ತೇನೆ. ನಮ್ಮ
ಸ್ನೇಹಿತರೆ, ಈಗಾಗಲೇ ಸೇತುವೆ ಅಂಬರಗೋಡ್ಲು ಕಳಸವಳ್ಳಿ ಸೇತುವೆಯ ಹೋರಾಟ ಸಮಿತಿಯ ಸಭೆ ಇಷ್ಟೊತ್ತು ತನಕ ನಡೆದಿದೆ. ಸಭೆಯಲ್ಲಿ ಇಲ್ಲಿ ಹಾಜರಿರ್ತಕ್ಕಂತಹ ಎಲ್ಲ ಮಹನೀಯರು ಕೂಡ ಹಾಜರಿದ್ದೇವೆ. ಇಲ್ಲಿ ಎಲ್ಲ ಪಕ್ಷದ, ಎಲ್ಲ ಜಾತಿಯ, ಎಲ್ಲ ವರ್ಗದ, ಎಲ್ಲ ಭೂಭಾಗದ ಕರೂರು ಬಾರಂಗಿ ಹೋಬಳಿಯ ಜನರು ಇಲ್ಲಿ ಗ್ಯಾದರ್ ಆಗಿದ್ದಾವೆ. ಇದು ಸಾಂಕೇತಿಕವಾಗಿರ್ತಕ್ಕಂಥ ಬೆಳಗ್ಗೆ ತುರ್ತಾಗಿ ಕರೆದಿರ್ತಕ್ಕಂಥ ಸಭೆಯಲ್ಲಿ ಇಷ್ಟು ಜನ ಹಾಜರಿದ್ದೇವೆ. ಇಷ್ಟೊತ್ತನಕ ನಡೆದಿರ್ತಕ್ಕಂತಹ ಸಭೆಯಲ್ಲಿ, ನಮ್ಮೆಲ್ಲರ ಸಮಕ್ಷಮದಲ್ಲಿ ನಡೆದಿರ್ತಕ್ಕಂಥ ಸಭೆಯಲ್ಲಿ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಎಲ್ಲ ಜಾತಿ, ಧರ್ಮ, ಪಕ್ಷ ಎಲ್ಲವನ್ನೂ ಮೀರಿಕೊಂಡು ಜುಲೈ 14ನೇ ತಾರೀಕು ಸಾಗರದಲ್ಲಿ ನಡೆಯುವಂತಹ ಅಂಬರಗೋಡ್ಲು ಕಳಸವಳ್ಳಿ ಸೇತುವೆಯ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಒಕ್ಕೋಲ್ನಿಂದ ಮನೆ ಮನೆಯಿಂದ ಹೋಗಬೇಕು ಅನ್ನುವಂತಹ ಸಂಕಲ್ಪಕ್ಕೆ ಬದ್ಧರಾಗಿದ್ದಾರೆ. ಇದಕ್ಕೆ ಇಡೀ ಕರೂರು ಬಾರಂಗಿ ಹೋಬಳಿಯ ಎಲ್ಲ ಸ್ತ್ರೀ ಶಕ್ತಿ ಸಂಘಟನೆಗಳು, ಎಲ್ಲ ಸ್ವಸಹಾಯ ಸಂಘಟನೆಗಳು, ಎಲ್ಲ ವಾಹನ ಚಾಲಕರು ಮತ್ತು ಮಾಲೀಕರುಗಳು, ಎಲ್ಲ ವರ್ತಕರುಗಳು, ಎಲ್ಲ ಗ್ರಾಮಾಭಿವೃದ್ಧಿ ಸಂಘಗಳು ಎಲ್ಲರೂ ಕೂಡ ಒಕ್ಕೋರ್ಲಿಂದ ತಮ್ಮ ತಮ್ಮ ಸ್ವಯಂ ಪ್ರೇರಿತವಾಗಿ ನಿಮ್ಮ ಊರಿನಿಂದ ಹೊರಡುವಂತ ಸಂಖ್ಯೆಯನ್ನ ನಾಳೆ ಸಾಯಂಕಾಲದ ಒಳಗಡೆ ಇದರ ಸಂಚಾಲಕರಾಗಿರ್ತಕ್ಕಂಥ ಪ್ರಸನ್ನ ಕೆರಕೆ ಒಳಗೊಂಡಿರ್ತಕ್ಕಂಥ ಸ್ನೇಹಿತರಿಗೆ ತಲುಪಿಸಿದ್ರೆ ಅಗತ್ಯವಾಗಿರ್ತಕ್ಕಂಥ ಬಸ್ಸಿನ ವ್ಯವಸ್ಥೆಯನ್ನ ಮಾಡೋದಕ್ಕೆ ಇಡೀ ಇವತ್ತಿನ ಸೇತುವೆ ಹೋರಾಟ ಸಮಿತಿಯ ಇವತ್ತಿನ ಸಭೆ ತೀರ್ಮಾನವನ್ನ ತೆಗೆದುಕೊಂಡಿದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತೀರ್ಮಾನ ಎರಡನ್ನ ಘೋಷಣೆ ಮಾಡ್ತಾ ಇದ್ದಾರೆ. ಮೂರನೇದು, ಈ ಕಾರ್ಯಕ್ರಮಕ್ಕೆ ಬೆಳಗ್ಗೆ ಈಗಾಗಲೇ ಈಗಿರ್ತಕ್ಕಂತಹ ಟಿಪಿ ಏನಿದೆ ಅಂದ್ರೆ, ಟೂರ್ ಪ್ಲಾನ್ ಏನಿದೆ ಅಂದ್ರೆ, ಮಾನ್ಯ ಕೇಂದ್ರ ಸಚಿವರಾಗಿರ್ತಕ್ಕಂತಹ ನಿತಿನ್ ಗಡ್ಕರಿ ಅವರು ನಾಗಪುರದಿಂದ ಹೊರಟು ಶಿವಮೊಗ್ಗದಿಂದ ಬಂದು, ಶಿವಮೊಗ್ಗದಿಂದ ಸಾಗರದ ಬಂದು, ಸಾಗರದ ನಂತರದಲ್ಲಿ ನಮ್ಮ ನೆಲದ ಶಕ್ತಿ ಸ್ಥಳವಾಗಿರ್ತಕ್ಕಂತಹ ಶ್ರೀ ಕ್ಷೇತ್ರ ಸಿಗಂದೂರಿಗೆ ಭೇಟಿ ನೀಡಿ, ತದನಂತರದಲ್ಲಿ ಇಲ್ಲಿ ಸಾಂಕೇತಿಕ ಉದ್ಘಾಟನೆಯನ್ನ ನಡೆಸಿ, ತದನಂತರದಲ್ಲಿ ಸಾಗರದ ಸಭೆಯಲ್ಲಿ ಪಾಲ್ಗೊಳ್ತಾರೆ ಅಂತ ಈಗಿರ್ತಕ್ಕಂಥ ಟಿಪಿ. ಅದು ಬದಲಾಗಿಯೂ ಆಗಬಹುದು. ಏನೇ ಇದ್ದರೂ ಕೂಡ ಸಾಗರದ ಅಧಿಕೃತ ಕಾರ್ಯಕ್ರಮ ನೆಹರು ಮೈದಾನದಲ್ಲಿ 14ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಸರಿಯಾಗಿ, ನಾವು ಒಂದ್ ಸ್ವಲ್ಪ ಅಡ್ವಾನ್ಸ್ ಇರ್ಬೇಕಾಗತ್ತೆ, ಯಾಕಂದ್ರೆ ಟ್ರಾಫಿಕ್ ಗೊಂದಲಗಳು ಇರುತ್ತೆ. 11 ಗಂಟೆಗೆ ಸರಿಯಾಗಿ ನಾವಲ್ಲಿ ಇರೋದಕ್ಕೆ ಪೂರ್ವಭಾವಿಯಾಗಿ ಎಲ್ಲ ಊರ್ನವರು, ಎಲ್ಲ ಜನರು ಕೂಡ ಒಟ್ಟಾಗಿ ಹೊರಡಲು ಮಾನಸಿಕವಾಗಿ ಸಿದ್ಧರಿದ್ದೇವೆ ಅನ್ನುವಂತ ಭಾಗವಾಗಿ ಇವತ್ತಿನ ಈ ಸಭೆಯನ್ನು ನಡೆಸಿ ಇಲ್ಲಿಂದ ನಾವು ಬಹಳ ಸ್ಪಷ್ಟ ಇದ್ದೇವೆ. ಯಾವ ಜಾತಿ, ಯಾವ ಧರ್ಮ, ಯಾವ ಪಕ್ಷವನ್ನು ಮೀರ್ಕೊಂಡು ನೆಲದ ನ್ಯಾಯಕ್ಕಾಗಿ ಶರಾವತಿ ಸಂತ್ರಸ್ತರ ಹೋರಾಟ, ದೀರ್ಘ ಹೋರಾಟ ಫಲದ ಏನು ಸೇತುವೆ ಉದ್ಘಾಟನೆ ಇದೆ, ಅದರಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಳ್ತಾ ಇದ್ದೇವೆ. ಶರಾವತಿ ಸಂತ್ರಸ್ತರ ಹೋರಾಟಕ್ಕೆ, ಶರಾವತಿ ಸಂತ್ರಸ್ತರ ಹೋರಾಟಕ್ಕೆ, ಸೇತುವೆ ಹೋರಾಟಕ್ಕೆ, ಸೇತುವೆ ಹೋರಾಟಕ್ಕೆ, ಕಳಸವಳ್ಳಿ ಅಂಬಾರಗೋಡ್ಲು ಸೇತುವೆ ಹೋರಾಟ ಸಮಿತಿಗೆ, ಕಳಸವಳ್ಳಿ ಅಂಬರಗೋಡ್ಲು ಸೇತುವೆ ಹೋರಾಟ ಸಮಿತಿಗೆ, ಸೇತುವೆ, ಸೇತುವೆ, ಸೇತುವೆ ನಮ್ಮ ಹಕ್ಕು, ಸೇತುವೆ, ಸೇತುವೆ. ಇದು ಈ ನೆಲದ ಕೂಗು. ನಾವೆಲ್ಲರೂ ಒಟ್ಟಾಗಿ ಈ ನೆಲದಲ್ಲಿ ಈ ಸಂಜೆ ಪ್ರತಿನಿಧಿಸ್ತಾ ಇದ್ದೇವೆ. ನಮ್ಮ ಈ ಸಭೆಯಲ್ಲಿ ಇವತ್ತಿನ ಗೌರವವನ್ನ ಉಪಸ್ಥಿತಿ ಇದ್ದು ಇಡೀ ಕಾರ್ಯಕ್ರಮದ ಆಯೋಜನೆಯನ್ನ ಪೂರ್ಣ ನೇತೃತ್ವವನ್ನು ಜೊತೆ ಜೊತೆ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥ ಶ್ರೀಯುತ ರವಿಕುಮಾರ್ ಅವರು ನಮ್ಮ ಭಕ್ತಾದಿಗಳಿಗೆ, ಕರೂರು ಹೋಬಳಿ, ಕರೂರು ಬಾರಂಗಿ ಹೋಬಳಿ ಎಲ್ಲ ಜನರಿಗೆ ತಾವು ಬರಬೇಕು ಅಂತೇಳಿ ತಮ್ಮ ಮುಖಾಂತರವಾಗಿ ಕರೆ ಕೊಡ್ತಾರೆ. Over to Ravikumar sir.
ಬಂಧುಗಳೇ, ಜುಲೈ.